Hi hello welcome back to Asha's Plants and Flowers YouTube channel. ಮೊನ್ನೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನೀರು ಹಾಕೋದಕ್ಕಿಂತ ಈ ರೀತಿ ನೀವು ಗಿಡಗಳಿಗೆ ಯಾವ ರೀತಿಯ ವಸ್ತುಗಳನ್ನು ಆ್ಯಡ್ ಮಾಡಿ ಗಿಡಗಳಿಗೆ ನಾವು ಪೋಷಕಾಂಶಗಳನ್ನು ಒದಗಿಸ್ಬೋದು ಅನ್ನೋದ ಅನ್ನುವಂಥ ಮಾಹಿತಿಯನ್ನು ಹಾಕಿದ್ದೆ. ತುಂಬ ಜನ ಆ ವಿಡಿಯೋನ ಇಷ್ಟಪಟ್ಟಿದ್ದೀರಾ, ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ ಕೂಡ ಮಾಡಿದ್ದೀರಾ. ಆ ವಿಡಿಯೋ ನೋಡಿ ನನಗೆ ಇವತ್ತು ಇನ್ನಷ್ಟು ಮೋಟಿವೇಟ್ ಆಗಿ ಈ ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ನೀಡಿದೆ ಅಂತ ಹೇಳ್ಬೋದು. ಸೊ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಚಾನಲ್ದೇ ಚಾನಲ್ಗೆ ಹೊಸದಾಗಿ ಬಂದು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಹಳೆಯ ವ್ಯೂವರ್ಸ್ ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ಹೈಪ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಬನ್ನಿ ಹಾಗಿದ್ರೆ ವಿಷಯಕ್ಕೆ ಬರೋಣ. ನೋಡಿ, ದಾಸವಾಳ ಆಗಿರ್ಬೋದು, ಗುಲಾಬಿ ಆಗಿರ್ಬೋದು, ಇನ್ಯಾವುದೇ ಹೂವಿನ ಗಿಡಗಳಾಗಿರ್ಬೋದು, ನಾವು ಗಿಡಗಳಿಗೆ ಚೆನ್ನಾಗಿ ಫರ್ಟಿಲೈಸರ್ ಮಾಡಿದಾಗ ಆ ಗಿಡದಲ್ಲಿ ನಮಗೆ ಈ ರೀತಿಯ ಅಮೇಝಿಂಗ್ ರಿಸಲ್ಟ್ಸ್ ನೋಡೋದಕ್ಕೆ ಸಿಗುತ್ತೆ. ಹೀಗೆ ಹೂಗಳು ಬರಬೇಕು ಅಂತಂದರೆ ನಾವು ತುಂಬ ಏನು ಮಾಡಬೇಕು, ಕಾಳಜಿಯಿಂದ ಫರ್ಟಿಲೈಸರ್ನ ಮಾಡಬೇಕು. ಯಾವ ಗಿಡಕ್ಕೆ ಯಾವ ಫರ್ಟಿಲೈಸರ್ ಮ್ಯಾಚ್ ಆಗುತ್ತೆ, ನಾವು ಎಷ್ಟು ಅಳತೆಯಲ್ಲಿ ಆ ಒಂದು ಗಿಡಗಳಿಗೆ ಫರ್ಟಿಲೈಸರ್ ಕೊಟ್ಟಾಗ ನಮಗೆ ಈ ರೀತಿಯ ಒಂದು ಹೂಗಳು ಆ ಗಿಡದಲ್ಲಿ ಸಿಗುತ್ತೆ ಅನ್ನೋದು ನಮಗೆ ಮೊದಲನೇದಾಗಿ ತಿಳ್ಕೊಂಡಿರಬೇಕು. ಯಾವ ಒಂದು ಕಾಲದಲ್ಲಿ ಯಾವ ಫರ್ಟಿಲೈಸರ್ ಕೊಡೋದ್ರಿಂದ ನಮಗೆ ಚೆನ್ನಾಗಿ ರಿಸಲ್ಟ್ ಸಿಗುತ್ತೋ ಅದನ್ನು ನಾವು ಎಕ್ಸ್ಪಿರಿಮೆಂಟ್ ಮಾಡ್ತಾನೆ ಇರಬೇಕು. ಇವಾಗ ನನಗೊಂದು ಫರ್ಟಿಲೈಸರ್ ಅವೈಲೇಬಲ್ ಇದೆ, ಅದನ್ನು ನಾನು ಹಾಕಿದ್ರೆ ಒಳ್ಳೆಯದಾಗಿ ರಿಸಲ್ಟ್ ಸಿಗುತ್ತಾ ಅಂತ ನೀವು ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ನೀವು ಅದನ್ನು ಆ ಗಿಡಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟು ಅದರಿಂದ ನಿಮಗೆ ಚೆನ್ನಾಗಿ ಒಂದು ಸ್ವಲ್ಪನಾದರೂ ರಿಸಲ್ಟ್ ಒಳ್ಳೆಯದಾಗಿ ಸಿಕ್ತು ಅಂತಂದರೆ ನೀವೇನು ಮಾಡ್ಬೋದು, ಬೇರೆ ಗಿಡಗಳಿಗೆ ಅಪ್ಲೈ ಕೂಡ ಮಾಡ್ಬೋದು. ಆದರೆ ಮೊದಲನೇದಾಗಿ ಯಾವುದೇ ಫರ್ಟಿಲೈಸರ್ ಹಾಕ್ತಾ ಇದ್ದರೂ ಕೂಡ ಅದನ್ನು ಹೆಚ್ಚಿನ ಅಳತೆಯಲ್ಲಿ ಹಾಕಬೇಡಿ. ಲಿಕ್ವಿಡ್ ಆಗಿರ್ಬೋದು ಅಥವಾ ಈ ಡ್ರೈ ಫರ್ಟಿಲೈಸರ್ ಅಂತಂದರೆ ಗಟ್ಟಿ ಘನ ಪದಾರ್ಥ ಫರ್ಟಿಲೈಸರ್ ಆಗಿರ್ಬೋದು, ನೀವು ಹೆಚ್ಚಿನ ಅಳತೆಯಲ್ಲಿ ಹಾಕಬೇಡಿ. ಇದರಿಂದ ಏನಾಗುತ್ತೆ ಅಂತಂದರೆ ನೀವು ಮುಂಚೆಯಿಂದ ನೀವು ಗಿಡಗಳಿಗೆ ಕೊಟ್ಟಿರುವಂಥ ಫೀಡಿಂಗ್ ಈ ನಾವು ಹೇಳಿರುವಂಥ ಅಥವಾ ನೀವು ಹೊಸದಾಗಿ ಟ್ರೈ ಮಾಡ್ತಿರುವಂಥ ಫೀಡಿಂಗ್ಗೆ ಅದು ಮ್ಯಾಚ್ ಆಗದೆ ಕೂಡ ಇರ್ಬೋದು. ಯಾವುದೇ ಫರ್ಟಿಲೈಸರನ್ನು ಮೊದಲಾಗಿ ಮೊದಲನೇದಾಗಿ ಬಳಸ್ತಾ ಇದ್ದರೆ ನೀವು ಒಂದು ಗಿಡಕ್ಕೆ ಅದನ್ನು ಹಾಕಿ ನೋಡಿ ಅಂತ ನಾನು ಪದೇ ಪದೇ ಎಲ್ಲ ವಿಡಿಯೋಗಳಲ್ಲಿ ತಿಳಿಸ್ತಾ ಇರ್ತೀನಿ. ನಾನು ಹೇಳುವಂಥ ಆಲ್ಮೋಸ್ಟ್ ಎಲ್ಲ ninety nine point nine percent ಅಥವಾ ಹಂಡ್ರೆಡ್ ಪರ್ಸೆಂಟ್ ನಾನು ಆರ್ಗ್ಯಾನಿಕ್ ಆಗಿರೋದನ್ನೇ ಹೇಳ್ತಾ ಇತ್ತಿ ಹೇಳ್ತಾ ಇದ್ದೀನಿ. ನಾನು ಕೂಡ ಅದನ್ನೇ ಬಳಸ್ತಾ ಇರೋದು. ಹಾಗಾಗಿ ನನ್ನ ಗಿಡದಲ್ಲೂ ಕೂಡ ಈ ರೀತಿಯ ಚೆನ್ನಾಗಿ ರಿಸಲ್ಟ್ಸ್ ನನಗೆ ಸಿಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಗಿಡಗಳಿಗೆ ನಾವು ಚಳಿಗಾಲದಲ್ಲಿ ಆದಷ್ಟು ಲಿಕ್ವಿಡ್ ಫರ್ಟಿಲೈಸರನ್ನೇ ಕೊಡಬೇಕು. ಯಾಕಂತಂದರೆ ಬೇರುಗಳ ಬೆಳವಣಿಗೆ ಇವಾಗ ತುಂಬಾ ನಿಂತು ಹೋಗಿರುತ್ತೆ, ಬೇರುಗಳು ಚೆನ್ನಾಗಿ ಬೆಳವಣಿಗೆ ಆಗ್ತಾ ಇರಲ್ಲ. ಇದರಿಂದ ಮೇಲೆ ಬ್ರಾಂಚಸ್ ಹಾಗೂ ಹೂವುಗಳು ಮೊಗ್ಗುಗಳ ಮೇಲೆ ಇದರ ಪ್ರಭಾವ ಕೂಡ ಬೀರ್ತಾನೆ ಇರುತ್ತೆ. ನೀವು ಕೂಡ ಇವಾಗ ನಿಮ್ಮ ಗಾರ್ಡನ್ನಲ್ಲಿ ಅಬ್ಸರ್ವ್ ಮಾಡಿರ್ಬೋದು. ಆದರೂ ಕೂಡ ನನ್ನ ಗಾರ್ಡನ್ನಲ್ಲಿ ತುಂಬ ಚೆನ್ನಾಗಿ ಇವಾಗ ಫ್ಲವರಿಂಗ್ ಆಗ್ತಾ ಇದೆ. ನೋಡಿ, ಇವತ್ತು ಅರಳಿರುವಂಥ ಹೂಗಳು ತುಂಬ ದೊಡ್ಡ ಗಾತ್ರದಲ್ಲಿದೆ, ತುಂಬ ಸುಂದರವಾಗಿದೆ, ಕಲರ್ ಕೂಡ ಚೆನ್ನಾಗಿ ಎದ್ದು ಕಲರ್ ಇದೆ. ಈ ರೀತಿ ಹೂಗಳು ಬರಬೇಕು ಅಂತಂದರೆ ಲಿಕ್ವಿಡ್ ಫರ್ಟಿಲೈಸರ್ ನಾವು ನಾಲ್ಕು ಸರಿ ಕೊಟ್ಟರೆ ಅಲ್ಲಿ ಒಂದು ಸರಿ ನಾವೇನು ಮಾಡಬೇಕು, ಡ್ರೈ ಫರ್ಟಿಲೈಸರನ್ನು ಕೊಡಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಲಿಕ್ವಿಡ್ ಫರ್ಟಿಲೈಸರ್ ಕ್ವಿಕ್ಕಾಗಿ ಗಿಡಗಳು ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟು ತುಂಬ ಬೇಗ ಅದರಿಂದ ನಮಗೆ ರಿಸಲ್ಟ್ ಸಿಗುತ್ತೆ. ಆದರೆ ಡ್ರೈ ಫರ್ಟಿಲೈಸರ್ is must. ಯಾಕಂತಂದರೆ ಇವಾಗ ನಾವು ಡೈಲಿ ಊಟ ಮಾಡೋದೇ ಬೇರೆ, ಹಾಗೆ ಸ್ಪೆಷಲ್ ಊಟ ಮಾಡೋದೇ ಬೇರೆ. ಡೈಲಿ ಊಟ ಮಾಡ್ತೀವಲ್ಲ ಅದು ಲಿಕ್ವಿಡ್ ಫರ್ಟಿಲೈಸರ್. ಆದರೆ ಈ ಡ್ರೈ ಫರ್ಟಿಲೈಸರ್ ಏನಿದೆಯಲ್ಲ ಇದು ಸ್ಪೆಷಲ್ ಊಟ. ಇದನ್ನು ನಾವು ತಿಂಗಳಲ್ಲಿ ಒಂದು ಸರಿ ಅಥವಾ ಇಪ್ಪತ್ತು ದಿನಕ್ಕೆ ಒಂದು ಸರಿನಾದರೂ ನಾವು ಕೊಡಲೇಬೇಕು. ಯಾಕಂತಂದರೆ ಇದು ಸ್ಲೋ ಆಗಿ ರಿಲೀಸ್ ಆಗುತ್ತೆ. ನಾವು ಡೈಲಿ ಗಿಡಗಳಿಗೆ ನೀರು ಮಾತ್ರ ಕೊಡ್ತೀವಿ, ತುಂಬ ಜನರಿಗೆ ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದಕ್ಕೆ ಆಗಲ್ಲ. ಹೀಗಿರುವಾಗ ನಾವು ಗಿಡಗಳಿಗೆ ತಿಂಗಳಿಗೊಮ್ಮೆ ಡ್ರೈ ಕಾಂಪೋಸ್ಟ್ ಅಥವಾ ಡ್ರೈ ಕಂಪೋಸ್ಟ್ನಲ್ಲಿ ನಾವು ಒಳ್ಳೆಯ ಒಂದು ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಫರ್ಟಿಲೈಸರ್ ಮಾಡೋದ್ರಿಂದ ನಾವು ಗಿಡಗಳಿಗೆ ಡೈಲಿ ಬೇಸಿಸ್ ಮೇಲೆ ಏನು ನೀರು ಕೊಡ್ತೀವಲ್ಲ ಆವಾಗ ಅವು ಏನು ಮಾಡುತ್ತೆ, ಆ ಡ್ರೈ ಫರ್ಟಿಲೈಸರ್ನಿಂದ ತನಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸ್ವಲ್ಪ ಅಲ್ಲಿಂದ ಇಂಟೇಕ್ ಮಾಡ್ಕೊಳ್ತಾ ಗಿಡದ ಮೇಲ್ಗಡೆವರೆಗೂ ತಲುಪಿಸುತ್ತೆ. ಇದರಿಂದ ನಮಗೆ ಈ ರೀತಿಯ ಹೂಗಳು ಹಣ್ಣುಗಳು ಕೂಡ ಸಿಗ್ತಾ ಹೋಗುತ್ತೆ. ಡ್ರೈ ಫ್ಲ ಫರ್ಟಿಲೈಸರ್ ಕೊಡೋದಕ್ಕೂ ಮುಂಚೆ ನೀವೇನು ಮಾಡಬೇಕು, ಮಣ್ಣನ್ನು ಸ್ವಲ್ಪ ಮಾಯ್ಸ್ಟಾಗಿ ಇಟ್ಕೊಳ್ಳಿ. ಲಿಕ್ವಿಡ್ ಫರ್ಟಿಲೈಸರ್ ಕೊಡಬೇಕಾದ್ರೆ ನೀವು ಕಂಪ್ಲೀಟಾಗಿ ಮಣ್ಣು ಒಣಗಿದ್ರೆ ನಡೆಯುತ್ತೆ. ಆದರೆ ಡ್ರೈ ಫರ್ಟಿಲೈಸರ್ ಕೊಡಬೇಕಾದ್ರೆ ಮಣ್ಣು ಲೈಟಾಗಿ ಮಾಯಿಶ್ಚರನ್ನು ಹೊಂದಿರಬೇಕು. ನೋಡಿ, ನಾನಿಲ್ಲಿ ಒಂದು ಒಳ್ಳೆಯ ಆರ್ಗ್ಯಾನಿಕ್ ಫರ್ಟಿಲೈಸರ್, ಒಂದು ಡ್ರೈ ಫರ್ಟಿಲೈಸರ್ನ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಂದು ಸಾಸಿವೆ ಹಿಂಡಿ. ಇದನ್ನು ನಾನು ಹಿಂದೆ ಒಂದು ಸುಮಾರು ಒಂದು ಇಪ್ಪತ್ತು ದಿನಗಳ ಹಿಂದೆ ಒಂದು ಲಿಕ್ವಿಡ್ ಫಾರ್ಮ್ನಲ್ಲಿ ಕೊಡೋದನ್ನು ತಿಳಿಸ್ಕೊಟ್ಟಿದ್ದೆ. ಅದಾದ ನಂತರ ನಾನಿವತ್ತು ಡ್ರೈ ಆಗಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಪೊಟ್ಯಾಟೊ ಪೀಲ್ಸ್, ಆಲೂಗಡ್ಡೆ ಸಿಪ್ಪೆ. ಇದು ಎರಡು ಆಲೂಗಡ್ಡೆ ಸಿಪ್ಪೆ ನಾನು ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಇದು ಕೂಡ ನಾನಿಲ್ಲಿ ಒಂದು ಮುಷ್ಟಿಯಷ್ಟು ಹಾಗೂ ಸಾಸಿವೆ ಹಿಂಡಿ ಕೂಡ ಒಂದು ಮುಟ್ಟಿಗೆಯಷ್ಟು ತೊಗೊಂಡಿದ್ದೀನಿ. ಇವೆರಡನ್ನ ಏನು ಮಾಡ್ತಾ ಇದ್ದೀನಿ, ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಫೈನ್ ಪೌಡ್ರನ್ನ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ ಹಿಂಡಿಯಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್, ಸೂಕ್ಷ್ಮ ಪೋಷಕಾಂಶಗಳು, zinc, boron, calcium, magnesium, iron ಈ ರೀತಿಯ ಘಟಕಗಳು ಇರೋದ್ರಿಂದ ಗಿಡಗಳಿಗೆ ಏನಾಗುತ್ತೆ ಅಂತಂದರೆ ಇದು ಚಳಿಗಾಲದಲ್ಲಿ ತುಂಬ ಒಳ್ಳೆಯ ಒಂದು ಫೋಶ್ ಪೋಷಕಾಂಶಗಳನ್ನು ಒದಗಿಸುತ್ತೆ. ಇದರಿಂದ ಗಿಡಗಳು ಇದನ್ನು ಬೇಗನೆ ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟು ನನಗೆ ನನ್ನ ಗಿಡಗಳಿಗೆ ಅಥವಾ ನಿಮ್ಮ ಗಿಡಗಳಿಗೆ ಚೆನ್ನಾಗಿ ರಿಸಲ್ಟ್ ಕೊಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ಇದು ಬಿಸಿಯಾದಂಥ ಒಂದು ಅಂಶವನ್ನು ಹೊಂದಿರೋದ್ರಿಂದ, ಬೆಚ್ಚನೆಯ ಒಂದು ಅಂಶವನ್ನು ಹೊಂದಿರೋದ್ರಿಂದ ಗಿಡಗಳು ತುಂಬ ಸ್ಟ್ರೆಸ್ಗೆ ಒಳಗಾಗೋದನ್ನು ಇದು ತಡೆಯುತ್ತೆ. ನಾವು ಇದನ್ನು ಡ್ರೈ ಫಾರ್ಮ್ ಫಾರ್ಮಲ್ಲಿ ಕೊಡೋದ್ರಿಂದ ತುಂಬ ದಿನಗಳವರೆಗೆ ಇದು ಏನಾಗುತ್ತೆ, ಗಿಡಗಳಲ್ಲಿ ಉಳ್ಕೊಂಡಿರುತ್ತೆ. ನಾವು ಮೇಲಿನ ಮೇಲೆ ಫರ್ಟಿಲೈಸರ್ ಮಾಡುವಂಥ ಅವಶ್ಯಕತೆ ಕೂಡ ಇರಲ್ಲ. ನೋಡಿ, ಇದು ಒಂದು ಮುಟ್ಟಿಗೆಯಷ್ಟು ಅಥವಾ ಒಂದು ಎರಡು ಮುಟ್ಟಿಗೆಯಷ್ಟು ಇದು ರೆಡಿಯಾಗಿ ನನಗೆ ಸಿಕ್ಕಿದೆ, ಆಲೂಗಡ್ಡೆ ಸಿಪ್ಪೆ ಹಾಗೂ ಬೇವಿನ ಹಿಂಡಿ. ಆನಂತರ ಎರಡನೇ ಮೂರನೇ ವಸ್ತು ಬಂದು ಇಲ್ಲಿ ಬೇವಿನ ಹಿಂಡಿ. ಬೇವಿನ ಹಿಂಡಿ ಯಾಕೆ ಕೊಡಬೇಕು ಅಂತಂದರೆ ಗಿಡಗಳ ಬೇರುಗಳಲ್ಲಿ ಇದು ನೈಟ್ರೋಜನನ್ನು ಫಿಕ್ಸ್ ಮಾಡುತ್ತೆ. ಅಂತಂದರೆ ನಾವು ಲಿಕ್ವಿಡ್ ಫಾರ್ಮ್ನಲ್ಲಾಗಿರ್ಬೋದು ಅಥವಾ ಡ್ರೈ ಫಾರ್ಮ್ನಲ್ಲಿ ಏನು ಕಾಂಪೋಸ್ಟ್ ಆಗಿರ್ಬೋದು, ಟೀ ಪೌಡ್ರ್ ಆಗಿರ್ಬೋದು, ಈ ರೀತಿ ನೈಟ್ರೋಜನ್ ರಿಚ್ ಫರ್ಟಿಲೈಸರ್ನ ಕೊಡ್ತೀವಲ್ಲ, ಆವಾಗ ಇದು ಬೇರುಗಳಿಗೆ ಸ್ಟ್ರೆಂತನ್ನು ಒದಗಿಸುತ್ತೆ. ಬೇರುಗಳು ನಾವು ಹಾಕುವಂಥ ಫರ್ಟಿಲೈಸರ್ನ ಚೆನ್ನಾಗಿ ಹಿಡಿದಿಟ್ಕೊಳ್ಳೋದಕ್ಕೆ ಇದು ಬೇವಿನ ಹಿಂಡಿ ಹೆಲ್ಪ್ ಮಾಡುತ್ತೆ. ನೋಡಿ, ನಾನಿಲ್ಲಿ ಒಂದು ಐದು ಮುಟ್ಟಿಗೆಯಷ್ಟು ವರ್ಮಿ ಕಾಂಪೋಸ್ಟ್ ಅಥವಾ ಕೌಡಂಗ್ ಕಾಂಪೋಸ್ಟ್, ನಿಮ್ಗೆ ಯಾವುದು ಸಿಗುತ್ತೋ ಅದನ್ನು ತೊಗೊಳ್ಳಿ. ಒಂದು ಐದು ಮುಟ್ಟಿಗೆಯಷ್ಟು ನಾನಿಲ್ಲಿ ಕಂಪೋಸ್ಟನ್ನು ತೊಗೊಳ್ತಾ ಇದ್ದೀನಿ. ನಾನು ತಿಂಗಳಿಗೊಮ್ಮೆ ಎಲ್ಲ ಗಿಡಗಳಿಗೂ ಕಂಪಲ್ಸರಿ ಕಂಪೋಸ್ಟಿಂಗನ್ನು ಮಾಡ್ತೀನಿ.
ನನಗೆ ಎಂಟು ದಿನ ಹತ್ತು ದಿನಗಳಿಗೊಮ್ಮೆ ಈ ರೀತಿ ಡ್ರೈ ಫರ್ಟಿಲೈಸರ್ ಕೊಡೋದಕ್ಕಾಗದೇ ಹೋದರೂ ಕೂಡ ತಿಂಗಳಿಗೊಮ್ಮೆ ಈ ರೀತಿ ಒಂದು ಸ್ಟ್ರಾಂಗ್ ಆಗಿರುವಂಥ ಎಫೆಕ್ಟಿವ್ ಆಗಿ ಎಫೆಕ್ಟಿವ್ ಆಗಿರುವಂಥ ಫರ್ಟಿಲೈಸರನ್ನು ನಾನು ಕೊಟ್ಟೇ ಕೊಡ್ತೀನಿ. ಆ ನಂತರ ಇಲ್ಲಿ ನಾ ಐದು ಮುಟ್ಟಿಗೆ ಕಂಪೋಸ್ಟಿಗೆ ಐದು ಚಮಚದಷ್ಟು ಈ ಬಾ ಪೊಟ್ಯಾಟೊ ಪೀಲ್ ಹಾಗೂ ಸಾಸಿವೆ ಹಿಂಡಿಯ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಪೊಟ್ಯಾಟೊ ಪೀಲ್ ಅಂತಂದರೆ ಆಲೂಗಡ್ಡೆ ಸಿಪ್ಪೆಯಲ್ಲೂ ಕೂಡ ಫಾಸ್ಫರಸ್ ಪೊಟ್ಯಾಷಿಯಮ್ ಇರೋದ್ರಿಂದ ಗಿಡಗಳಲ್ಲಿ ಮೊಗ್ಗುಗಳು ಹೆಚ್ಚಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ ನಂತರ ಅದೇ ಅಳತೆಯಲ್ಲಿ ಅಂತಂದರೆ ಒಂದು ಮುಟ್ಟಿಗೆಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಐದು ಮುಟ್ಟಿಗೆಯಷ್ಟು, ನಾನಿಲ್ಲಿ ಒಂದು ಮುಟ್ಟಿಗೆಗಿಂತ ಸ್ವಲ್ಪ ಕಡಿಮೆ ಅಂದ್ಕೊಳ್ಳಿ, ಅಷ್ಟು ನಾನು ಐದು ಭಾಗ ಏನು ಮಾಡ್ತಾ ಇದ್ದೀನಿ, ಬೇವಿನ ಹಿಂಡಿಯನ್ನು ತಗೊಳ್ತಾ ಇದ್ದೀನಿ. ಇವಾಗ ಚಳಿಗಾಲದಲ್ಲಿ ನೀವು ಗಮನ ಕೊಟ್ಟಿರ್ಬೋದು, ಗಿಡದ ಮೊಗ್ಗುಗಳು ಅರ್ಧಂಬರ್ಧ ಅರಳುತ್ತೆ, ಲೇಟಾಗಿ ಅರಳುತ್ತೆ. ಗುಲಾಬಿ ಗಿಡದಲ್ಲಿ ಅದರಲ್ಲೂ ಕೂಡ ಮೊಗ್ಗುಗಳು ಏನಾಗುತ್ತೆ, ತುಂಬಾ ಕಡಿಮೆ ಅರಳೋದಕ್ಕೆ ಶುರುವಾಗುತ್ತೆ. ಆನಂತರ ನೆಕ್ಸ್ಟ್ ಬಂದು ಇಲ್ಲಿ ಒಂದು ಐದು ಚಮಚದಷ್ಟು ಎಪ್ಸಮ್ ಸಾಲ್ಟನ್ನು ತೊಗೊಂಡಿದ್ದೀನಿ. ಇದು ಗಿಡದಲ್ಲಿ ಗ್ರೀನ್ರಿಯನ್ನು ಆ್ಯಡ್ ಮಾಡುತ್ತೆ, ಗಿಡಗಳು ಹಚ್ಚ ಹಸಿರಾಗಿರೋದಕ್ಕೆ, ಗಿಡದಲ್ಲಿ ಕ್ಲೋರೋಫಿಲ್ ಅಂಶವನ್ನು ಹೆಚ್ಚು ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆನಂತರ ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ, ಮೀಶೋನಿಂದ ಒಂದು ಕಾಂಬೋ ಪ್ಯಾಕ್ ತರಿಸ್ಕೊಂಡಿದ್ದೀನಿ ಕೇವಲ ಇನ್ನೂರ ಇಪ್ಪತ್ತೈದು ರೂಪಾಯಿಗೆ. ಎಲ್ಲ ಆರ್ಗ್ಯಾನಿಕ್ ಮ್ಯಾಟರ್ ನನಗೆ ಸಿಕ್ಕಿರೋದ್ರಿಂದ ಇದು ಪ್ರೋಮ್ ಫರ್ಟಿಲೈಸರ್. ಪ್ರೋಮ್ ಅಂದರೆ ಫಾಸ್ಫರಸ್ ರಿಚ್ ಆರ್ಗ್ಯಾನಿಕ್ ಮ್ಯಾಟರ್ ಅಂತ ಇದರ ಒಂದು ಫುಲ್ ಫಾರ್ಮ್ ಆಗಿದೆ. ಇದು ತುಂಬಾ ಒಳ್ಳೆಯ ಒಂದು ಫಾಸ್ಫರಸ್ ಇರೋದ್ರಿಂದ ಗಿಡದ ಬೇರುಗಳು ಹಾಗೂ ಗಿಡದಲ್ಲಿ ಹೂವು ಹಣ್ಣು ಬರೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಇದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಇದನ್ನು ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಐದು ಚಮಚದಷ್ಟು ತಗೊಳ್ತಾ ಇದ್ದೀನಿ. ಈ ಒಂದು ಫರ್ಟಿಲೈಸರ್ ನಿಮಗೆ ಬೇಕು ಅಂತಂದರೆ ಆ ವಿಡಿಯೋ ನೋಡಿ, ಆ ವಿಡಿಯೋನಲ್ಲಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೂಡ ಹಾಕಿದ್ದೀನಿ. ತುಂಬಾ ಒಳ್ಳೆಯದಾಗಿದೆ, ಅಫೋರ್ಡೆಬಲ್ ಪ್ರೈಸಲ್ಲಿ ನಮಗೆ ಸಿಗ್ತಾ ಇರೋದ್ರಿಂದ ಇದನ್ನು ನೀವು ಕಂಪಲ್ಸರಿ ತರ ತರಿಸ್ಕೊಳ್ಳೇಬೇಕು. ತುಂಬಾ ಒಳ್ಳೆಯ ಒಂದು ರಿಸಲ್ಟನ್ನು ಇದು ನಿಮಗೆ ಕೊಡುತ್ತೆ. ನೋಡಿ, ಇವಿಷ್ಟು ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ರಬ್ ಮಾಡಿ ಮಿಕ್ಸ್ ಮಾಡ್ತೀರಾ ಅಷ್ಟು ಗಿಡಗಳಿಗೆ ಇದು ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದು ನಾನು ಆವಾಗಲೇ ಹೇಳ್ತಾ ಇದ್ದೆ, ಗುಲಾಬಿ ಹೂಗಳು ಚೆನ್ನಾಗಿ ಅರಳಲ್ಲ, ಮೊಗ್ಗು ಇರ್ ಇರಬೇಕಾದ್ರೇ ಅದು ಒಣಗೋದು, ಸುಟ್ಟಂತಾಗೋದು, ಇವೆಲ್ಲ ಯಾಕಾಗುತ್ತೆ ಅಂತಂದರೆ ಗಿಡದ ಬೇರುಗಳಿಗೆ ತುಂಬಾ ಚಳಿ ಇರೋದ್ರಿಂದ ಗಿಡದ ಬೇರುಗಳು ಏನಾಗುತ್ತೆ, ಶಾಕ್ಗೆ ಒಳಗಾಗುತ್ತೆ. ಹಾಗಾಗಿ ಈ ರೀತಿಯ ಆರ್ಗ್ಯಾನಿಕ್ ಹಾಗೂ ಸ್ವಲ್ಪ ತಂಪು ಹಾಗೂ ಸ್ವಲ್ಪ ಬೆಚ್ಚಗೆ ಇರುವಂಥ ಫರ್ಟಿಲೈಸರನ್ನು ಮಿಕ್ಸ್ ಮಾಡಿ ನೀವೇನು ಮಾಡಬೇಕು, ಇದನ್ನು ಗಿಡಗಳಿಗೆ ಕೊಡಬೇಕು. ನೀವು ನೋಡ್ತಾ ಇರ್ಬೋದು, ಗಿಡದ ಮಣ್ಣಿನಲ್ಲಿ ಅಂದರೆ ಪಾಟ್ನಲ್ಲಿ ಸ್ವಲ್ಪ ಏನಾಗಿದೆ, ಒಂದು ಇಪ್ಪತ್ತು ಪರ್ಸೆಂಟ್ನಷ್ಟು ಮಾಯಿಶ್ಚರ್ ಇದೆ. ಇವಾಗ ಚಳಿಗಾಲದಲ್ಲಿ ಹೆಚ್ಚಿಗೆ ನೀರು ಅವಶ್ಯ ಹಾಕುವಂಥ ಅವಶ್ಯಕತೆ ಇಲ್ಲ. ಎರಡು ದಿನಕ್ಕೊಮ್ಮೆ ನೀವು ಮಣ್ಣಿನ ತೇವಾಂಶವನ್ನು ನೋಡಿ ನೀವು ನೀರು ಹಾಕ್ಬೋದು. ನಾನು ನಿನ್ನೆ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ನೀರು ಹಾಕಿದ್ದೆ. ಇವಾಗಲೂ ಕೂಡ ಅದರಲ್ಲಿ ಮಾಯಿಶ್ಚರ್ ಇರೋದ್ರಿಂದ ಇದರಲ್ಲಿ ನಾನಿವತ್ತು ಈ ಡ್ರೈ ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. ತುಂಬ ಒಣಗಿರುವಂಥ ಮಣ್ಣಿನಲ್ಲಿ ಕೂಡ ನೀವೇನು ಮಾಡಬೇಡಿ, ಡ್ರೈ ಫರ್ಟಿಲೈಸರನ್ನು ಹಾಕಬೇಡಿ, ಸ್ವಲ್ಪ ಮಾಯಿಶ್ಚರ್ ಅದರಲ್ಲಿ ಇರಬೇಕು. ನೋಡಿ, ಚಿಕ್ಕ ಪಾಟ್ ಇದ್ದರೆ ಒಂದೂವರೆ ಮುಟ್ಟಿಗೆಯಷ್ಟು ಅಂತಂದರೆ ಒಂದೂವರೆ ಮುಷ್ಟಿಯಷ್ಟು ಹಾಕಿ, ದೊಡ್ಡ ಪಾಟ್ ಇದ್ದರೆ ಒಂದು ಎರಡು ಮುಟ್ಟಿಗೆಯಷ್ಟು ನೀವು ಇದನ್ನು ಕೊಡ್ಬೋದು. ನೋಡಿ, ಇದು ಹತ್ತು ಇಂಚಿನ ಒಂದು ಪಾಟ್ ದಾಸವಾಳದ ಗಿಡ, ಇದಕ್ಕೆ ನಾನು ಒಂದೂವರೆ ಮುಟ್ಟಿಗೆಯಷ್ಟು ಕೊಡ್ತಾ ಇದ್ದೀನಿ. ಹದಿನೈದರಿಂದ ಇಪ್ಪತ್ತು ಇಂಚಿನ ಪಾಟ್ ಇದ್ದರೆ ನೀವೇನು ಮಾಡ್ಬೋದು, ಎರಡು ಮುಟ್ಟಿಗೆಯಷ್ಟು ಕೊಡ್ಬೋದು. ಸ್ವಲ್ಪ ಸ ಸೈಡಲ್ಲಿರುವಂಥ ಮಣ್ಣನ್ನು ತೆಗೆದುಬಿಟ್ಟು ಅಲ್ಲಿ ಏನು ಮಾಡಬೇಡಿ, ನೀವು ಮಾಡಬೇಕು, ನೀವು ಈ ಫರ್ಟಿಲೈಸರನ್ನು ಹಾಕಿ ಮತ್ತೆ ಅದೇ ಮಣ್ಣಿನಿಂದ ಕವರ್ ಮಾಡ್ಕೊಳ್ಳಿ. ನೋಡಿ, ಮಣ್ಣು ಎಷ್ಟು ಹಗುರ ಇದೆ ಅಂತಂದರೆ ಟೂಲ್ ಹಾಕುವಂಥ ಅವಶ್ಯಕತೆ ಏನಿಲ್ಲ, ಜಸ್ಟ್ ಕೈಯಿಂದ ನೀವು ಸರಿಸಿದ್ರು ಕೂಡ ಮಣ್ಣು ಏನಾಗಿದೆ ಇಲ್ಲಿ ಅಷ್ಟೊಂದು ಹಗುರವಾಗಿದೆ. ಈ ರೀತಿ ಮಣ್ಣಿದ್ರೆ ಗಿಡಗಳ ಬೇರುಗಳು ಆಳವಾಗಿ ಇಳ್ಕೊಳ್ಳುತ್ತೆ. ನಾವು ಹಾಕುವಂಥ ಫರ್ಟಿಲೈಸರ್ ಇಲ್ಲಿ ಚೆನ್ನಾಗಿ ಕೆಲಸ ಮಾಡಿದೆ ಅಂತ ನಮಗೆ ಇದರ ಒಂದು ಅರ್ಥ ಆಗುತ್ತೆ. ಅದರ ಒಂದು ಸೂಚನೆನೇ ಈ ರೀತಿ ಮಣ್ಣು ಹಗುರವಾಗಿರೋದು. ನೀವು ತುಂಬ ಕೆಮಿಕಲ್ ಫರ್ಟಿಲೈಸರ್ ಹಾಕ್ತಾ ಬಂದರೆ ಮಣ್ಣು ಏನಾಗುತ್ತೆ, ಕಾಂಪ್ಯಾಕ್ಟ್ ಕಾಂಪ್ಯಾಕ್ಟಾಗಿ ಗಟ್ಟಿ ಆಗ್ತಾ ಹೋಗುತ್ತೆ. ಇದರಿಂದ ಗಿಡಗಳು ಕೂಡ ಉಸಿರಾಡೋದಕ್ಕೆ ಸಾಧ್ಯ ಆಗಲ್ಲ. ನೋಡಿ, ಇದು ಹದಿನೈದು ಇಂಚಿನ ಪಾಟ್ ಇದು. ಇದಕ್ಕೆ ನಾನು ಎರಡು ಮುಟ್ಟಿಗೆಯಷ್ಟು ಹಾಕ್ತಾ ಇದ್ದೀನಿ. ಆಮೇಲೆ ಗಿಡಗಳಿಗೆ ನೀವು ಫರ್ಟಿಲೈಸರ್ ಮಾಡಿದ ನಂತರ ನಾನು ಹಿಂದೆ ಕೂಡ ಹೇಳಿದ್ದೀನಿ, ಮಣ್ಣಿನಿಂದ ಕವರ್ ಮಾಡಿ. ಯಾಕಂತಂದರೆ ಇದರಲ್ಲಿರುವಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ಪೋಷಕಾಂಶಗಳು ಆಗಿರ್ಬೋದು, ಡೈರೆಕ್ಟಾಗಿ ಬಿಸಿಲಿನ ಸಂಪರ್ಕಕ್ಕೆ ಬಂದಾಗ ಅದರಲ್ಲಿರುವಂಥ ಅಂಶಗಳು ಒಣಗಿ ಹೋಗುತ್ತೆ, ಸತ್ತು ಹೋಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಮಣ್ಣಿನಿಂದ ಅಥವಾ ಯಾವುದಾದ್ರೂ ಒಂದು ವಸ್ತು ಅಂದರೆ ಮಲ್ಚಿಂಗ್ ಮುಖಾಂತರ ಕೂಡ ನೀವೇನು ಮಾಡಿ ಇದನ್ನು ಕವರ್ ಮಾಡಿ. ಸಾಧ್ಯವಾದಷ್ಟು ಮಣ್ಣಿನಿಂದ ಮುಚ್ಚೋದು ತುಂಬಾ ಒಳ್ಳೆಯದು. ಯಾಕಂತಂದರೆ ಮಣ್ಣಿನ ಜೊತೆ ಇದು ಚೆನ್ನಾಗಿ ಮಿಕ್ಸ್ ಆಗಿ ಗಿಡಗಳು ಇದರಿಂದ ತಮಗೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸನ್ನು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ಫರ್ಟಿಲೈಸರ್ ಹಾಕಿದ ನಂತರ ಮಣ್ಣಿನಲ್ಲಿ ತುಂಬ ಮಾಯಿಶ್ಚರ್ ಇದ್ದರೆ ನೀರನ್ನು ಹಾಕಬೇಡಿ. ಆದರೆ ಮಣ್ಣು ನೋಡಿ ಈ ರೀತಿ ಸ್ವಲ್ಪ ಒಣಗಿದರೆ ನೀವೇನು ಮಾಡಬೇಕು, ಮಣ್ಣು ಮಣ್ಣಿನಲ್ಲಿ ನೀರನ್ನು ಹಾಕಲೇಬೇಕು. ಫರ್ಟಿಲೈಸರ್ ಹಾಕಿದ ನಂತರ ನೋಡಿ ಎಷ್ಟೊಂದು ಏರಿಯಲ್ ರೂಟ್ಸ್ ಅಂತಂದರೆ ಫೈಬ್ರಸ್ ರೂಟ್ಸ್ ಇದರಲ್ಲಿ ಬೆಳ್ಕೊಂಡಿದೆ. ಈ ರೀತಿ ಬಿಳಿ ಬೇರುಗಳು ನಿಮ್ಮ ಗಿಡದಲ್ಲಿ ಇದ್ದರೆ ನೀವು ಹಾಕುವಂಥ ಪ್ರತಿಯೊಂದು ಫರ್ಟಿಲೈಸರ್ ಗಿಡವನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಒಂದು ಏಳು ಇಂಚಿನ ಪಾಟ್ ಇದು, ತುಂಬ ಏನು ದೊಡ್ಡದಿಲ್ಲ. ಕಟಿಂಗ್ನಿಂದ ಬೆಳೆಸಿರುವಂಥ ಗಿಡ ಎಷ್ಟು ಚೆನ್ನಾಗಿ ರೂಟ್ಸ್ ಬಂದಿದೆ. ಮಿನಿಯೇಚರ್ ಹಿಬಿಸ್ಕಸ್ ಅಥವಾ ಪುಣೆ ವೆರೈಟಿಯ ದಾಸವಾಳ ಅಂತ ಕರೀತಾರೆ. ಇದಕ್ಕೆ ಒಂದು ಮುಟ್ಟಿಗೆಗಿಂತ ಸ್ವಲ್ಪ ಕಡಿಮೆನೇ ನಾನು ಹಾಕ್ತಾ ಇದ್ದೀನಿ. ಈ ರೀತಿ ಬೇರುಗಳ ಬೆಳವಣಿಗೆ ಆಗಬೇಕು ಅಂತಂದರೆ ನಾನು ಹಲವಾರು ಫರ್ಟಿಲೈಸರನ್ನು ತಿಳಿಸ್ಕೊಟ್ಟಿದ್ದೀನಿ. ನೀವು ಹಳೆ ವಿಡಿಯೋ ಕೂಡ ಚೆಕ್ ಮಾಡ್ಬೋದು. ತುಂಬ ಜನರು ಕಮೆಂಟ್ಸ್ ಮಾಡ್ತೀರಾ. ನೀವು ನನ್ನ ಹಳೆ ವಿಡಿಯೋಗಳನ್ನು ನೋಡಿದರೆ ನಿಮಗೆ ಖಂಡಿತ ನೀವು ಕೇಳಿರುವಂಥ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ನನ್ನ ಹಳೆಯ ವಿಡಿಯೋಗಳು ಕೊಡುತ್ತೆ. ನಾನು ನಾನು ಹಿಂದಿನ ವಿಡಿಯೋನಲ್ಲಿ ಗುಲಾಬಿ ಗಿಡಕ್ಕೆ ಕೂಡ ಒಂದು ಫರ್ಟಿಲೈಸರ್ ಹೇಳಿದ್ದೆ. ಈ ಗಿಡ ತುಂಬ ಚಿಕ್ಕದಾಗಿ ಆವಾಗಲೇ ತಾನೇ ನ್ಯೂ ಶೂಟ್ಸನ್ನು ಕೊಡ್ತಾ ಇತ್ತು, ಅಂತಂದರೆ ಹಸ್ ಹೊಸದಾಗಿ ಚಿಗುರು ಬರ್ತಾ ಇತ್ತು. ಆ ಗಿಡದಲ್ಲಿ ಇವಾಗ ಆಲ್ಮೋಸ್ಟ್ ಚಿಗುರು ಬಂದು ಕಂಪ್ಲೀಟ್ ಆಗಿದೆ. ಬರದೇ ಇರುವಂಥ ಗಿಡದಲ್ಲೂ ಕೂಡ ಏನಾಗ್ತಾ ಇದೆ ಅಂದರೆ ಕೆಲವೊಂದು ಬ್ರಾಂಚಸ್ನಲ್ಲಿ ಚಿಗುರು ಬಂದಿಲ್ಲ, ಅದರಲ್ಲೂ ಕೂಡ ಚಿಗುರು ಬರ್ತಾ ಇದೆ. ಇನ್ಮೇಲೆ ಇದರಲ್ಲಿ ಫ್ಲವರಿಂಗ್ ಕೂಡ ಶುರು ಆಗುತ್ತೆ. ಆನಂತರ ಹೈಬ್ರಿಡ್ ಗುಲಾಬಿ ಗಿಡ, ಇದು ಕೂಡ ನಾನು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ತೋರಿಸಿದ್ದೆ. ಆ ಗಿಡದಲ್ಲಿರುವಂಥ ಗುಲಾಬಿ ಹೂಗಳನ್ನು ಕಟ್ ಮಾಡಿ ತೆಗೆದ ನಂತರ ನೋಡಿ ಮತ್ತೆ ಎಷ್ಟು ದೊಡ್ಡದಾಗಿ ಹೂಗಳ ಅರಳ್ತಾ ಇದೆ, ಹೊಸ ಚಿಗುರು ಬರ್ತಾ ಇದೆ. ಗಿಡದಲ್ಲಿ ಯಾವುದೇ ರೀತಿಯ ಡೈಬ್ಯಾಕ್ ಆಗಿರ್ಬೋದು, ಯಾವುದೇ ರೀತಿಯ ಕೆಟ್ಟ ಪರಿಣಾಮ ಆಗಿಲ್ಲ. ಈ ರೀತಿ ಗಿಡದಲ್ಲಿ ನಿಮಗೆ ರಿಸಲ್ಟ್ ಬರಬೇಕು, ಪ್ರತಿ ಬ್ರಾಂಚಸ್ ಮೇಲೆ ಹೂಗಳು ಬರಬೇಕು ಅಂತಂದರೆ ನೀವು ಈ ಕೆಲವೊಂದು ಕೆಲಸಗಳನ್ನು ಮಾಡ್ಕೊಳ್ಬೇಕು. ಕೆಲವೊಂದು ಬ್ರಾಂಚಸ್ ಒಣಗಿದೆ, ಇಲ್ಲ ಅಂತಿಲ್ಲ, ಆದರೆ ಇದು ಏನಾಗುತ್ತೆ ಅಂತಂದರೆ ವಾತಾವರಣದ ಬದಲಾವಣೆಯಿಂದ ಗಿಡಗಳಿಗೂ ಕೂಡ ಕೆಲವೊಮ್ಮೆ ಸ್ಟ್ರೆಸ್ ಆಗೋದ್ರಿಂದ ಕೆಲವೊಂದು ಬ್ರಾಂಚಸ್ ಒಣಗುತ್ತೆ. ಆ ಬ್ರಾಂಚಸನ್ನು ನೀವು ಕಟ್ ಮಾಡಿ ಅಲ್ಲಿ ಫಂಗಿಸೈಡನ್ನು ಅಪ್ಲೈ ಮಾಡೋದ್ರಿಂದ ಈ ರೀತಿಯ ಬ್ರಾಂಚಸ್ ಹಾಳಾಗೋದನ್ನು ನೀವೇನು ಮಾಡ್ಬೋದು, ಈ ಫರ್ಟಿಲೈಸರ್ನ ಎಷ್ಟು ದಿನಗಳಿಗೊಮ್ಮೆ ಅಪ್ಲೈ ಮಾಡ್ಬೋದು ಅಂತ.
ನೀವು ಕೇಳ್ಬೋದು. ತಡೆಗಟ್ಟಬಹುದು.
ಇದನ್ನು ನೀವು ಇಪ್ಪತ್ತು ದಿನಗಳಿಗೊಮ್ಮೆ ಕಂಪಲ್ಸರಿ ಕೊಟ್ಟು ನೋಡಿ, ನಿಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಕೆಲವು ಜನರ ಹತ್ರ ಏನಿರಲ್ಲ, ಈ ಸಾಸಿವೆ ಹಿಂಡಿ ಇರಲ್ಲ ಅಥವಾ ತರಿಸ್ಕೊಳ್ಳೋಕ್ಕಾಗಲ್ಲ ಅಂಥವ್ರು ಏನು ಮಾಡಿ, ಮನೆಯಲ್ಲಿರುವಂಥ ಹಳದಿ ಸಾಸಿವೆ ಹಿಂಡಿ ಆಗಿರ್ಬೋದು ಅಥವಾ ಕಪ್ಪು ಸಾಸಿವೆ ಏನಿರುತ್ತಲ್ಲ, ಸಾರಿ ಹಳದಿ ಸಾಸಿವೆ ಆಗಿರ್ಬೋದು, ಬಿಳಿ ಕಪ್ಪು ಸಾಸಿವೆ ಆಗಿರ್ಬೋದು, ಅದನ್ನು ಕೂಡ ನೀವು ಬಳಸ್ಬೋದು. ನೋಡಿ, ಸೇವಂತಿ ಗಿಡದಲ್ಲಿ ಒಂದು ರೀತಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ನನ್ನ ಗಾರ್ಡನ್ನ ಸೆಂಟರ್ ಆಫ್ ಅಟ್ರಾಕ್ಷನ್ ಥರ ಈ ಸೇವಂತಿಗೆ ಗಿಡದಲ್ಲಿ ಹೂಗಳು ಬರ್ತಾ ಇದೆ. ಮಿನಿಯೇಚರ್ ಸೇವಂತಿ ಕಟಿಂಗ್ನಿಂದ ಬೆಳೆಸಿರುವಂಥದ್ದು, ತುಂಬಾ ಬಂಚಸ್ನಲ್ಲಿ ಫ್ಲವರ್ಸ್ ಇವಾಗ ಬರ್ತಾ ಇದೆ. ಆನಂತರ ಸಾಸಿವೆ ಕಾಳನ್ನು ಏನು ಮಾಡಿ, ಮಿಕ್ಸರಲ್ಲಿ ಮಿಕ್ಸ್ ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಏನು ಮಾಡಿ ಫೈನ್ ಪೌಡ್ರ್ ನೀವು ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಏನು ಮಾಡಿ ಕಟ್ಟಿ ಅದನ್ನು ಒಂದು ದಿನದವರೆಗೆ ಇಡಿ. ಅಥವಾ ಬಿಸಿಲಿನಲ್ಲಿಟ್ಟರೆ ಅದರಿಂದ ಆಯಿಲ್ ರಿಲೀಸ್ ಆಗುತ್ತೆ, ಆದರೆ ನೆರಳಲ್ಲಿಡಿ. ಆ ಕಾಟನ್ ಬಟ್ಟೆ ಏನಿರುತ್ತಲ್ಲ ಅದರಲ್ಲಿರುವಂಥ ಆಯಿಲ್ ಕಂಟೆಂಟನ್ನು ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟು ಅದು ಡ್ರೈ ಆಗುತ್ತೆ. ಆವಾಗ ನೀವೇನು ಮಾಡ್ಬೋದು, ಅದನ್ನು ಗಿಡಗಳಿಗೆ ಕೊಡ್ಬೋದು. ಇದರಿಂದ ಗಿಡಗಳಿಗೆ ಯಾವುದೇ ರೀತಿಯ ಫಂಗಸ್ ಅಟ್ಯಾಕ್ ಆಗಲ್ಲ. ನೀವು ಡೈರೆಕ್ಟಾಗಿ ಕೂಡ ಕೊಡ್ಬೋದು. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಮಣ್ಣು ಅನ್ಹೆಲ್ದಿ ಆಗಿದ್ದರೆ, ಮಣ್ಣಿನಲ್ಲಿ ಏನಾದರೂ ಆಲ್ರೆಡಿ ಫಂಗಸ್ ಇದ್ದರೆ ನಾವು ಡೈರೆಕ್ಟಾಗಿ ಸಾಸಿವೆ ಕಾಳನ್ನು ಗ್ರೈಂಡರಲ್ಲಿ ಹಾಕಿ ಮಿಕ್ಸಿ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಕೂಡ ಗಿಡಗಳಲ್ಲಿ ಕೆಲವೊಮ್ಮೆ ಫಂಗಸ್ ಬರುತ್ತೆ. ಆ ನಂತರ ಈ ಹೂವು ಯಾವುದು ಅನ್ನೋದನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಸರಿಯಾಗಿ ಉತ್ತರ ಕೊಟ್ಟಿರುವಂಥ ಫ್ರೆಂಡ್ಸ್ ಹೆಸರುಗಳನ್ನು ನಾನು ಏನು ಮಾಡ್ತೀನಿ, ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ ಮೆನ್ಷನ್ ಮಾಡ್ತೀನಿ. ಸೊ ಇವತ್ತಿನ ಮಾಹಿತಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ನಾನು ನಿಮಗೆಲ್ಲರಿಗೂ ಬಾಯ್ ಹೇಳ್ತಾ, thanks for watching, bye, happy gardening, take care, bye. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಹೈಪ್ ಮಾಡೋದನ್ನು ಮರಿಬೇಡಿ. Take care, bye.